ಭವಿಷ್ಯದಲ್ಲಿ ಕಿತ್ತೂರು ನಾಡಿನ ಇತಿಹಾಸ ಉಳಿಸಲು ಕಿತ್ತೂರು ಕೋಟೆಯ ಐತಿಹಾಸಿಕ ಅವಶೇಷಗಳ ಸಂರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಕಿತ್ತೂರು ಕೋಟೆಯನ್ನ ಪ್ರವಾಸಿ ತಾಣವಾಗಿ ಮಾರ್ಪಾಡು ಮಾಡಲು ಯೋಜನೆಯನ್ನ ರೂಪಿಸಲಾಗಿದೆ. ಮೂವತ್ತು ಕೋಟಿ ಅನುದಾನದಲ್ಲಿ ಹೊಸ ತಂತ್ರಜ್ಞಾನ ಬಳಕೆಯ ಮೂಲಕ ವಿದ್ಯುತ್ತಾತ್ಮಕ ಮಾದರಿಯ ಉದ್ಯಾನವನ ನಿರ್ಮಾಣ ಮಾಡುವುದು ಎಂದು ಕಂದಾಯ ಇಲಾಖೆಯ ಸಚಿವ ಕೃಷ್ಣ ಬೈರೇಗೌಡ ಅವರು ಹೇಳಿದರು.
ಅಂದರೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ಈ ಒಂದು ಕೋಟೆ ಏನಿದೆ ಅದನ್ನು ಇನ್ನೂ ಕೂಡ ಉಳಿಸ್ಕೊಂಡು ಹೋಗ್ಬೇಕನ್ನುವಂಥ ನಿಟ್ಟಿನಲ್ಲಿ ಶಾಸಕರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಹೆಚ್ಚಿನ ಅನುದಾನದ ಅನಿವಾರ್ಯತೆ ಇದೆ ಆ ನಿಟ್ಟಿನಲ್ಲಿ ಸರ್ಕಾರದಲ್ಲಿ.
ನೋಡಿ, ಈಗ ನಮ್ಮ ಸರ್ಕಾರ ಬಂದ ಮೇಲೆ ಕಿತ್ತೂರು ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ನಮಗೆ ಸುಮಾರು ಐವತ್ತೆಂಟು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ಇವತ್ತು ಇಲ್ಲಿ ಕೋಟೆಯನ್ನು ನಾವು ತಾವು ನೋಡ್ತಾ ಇದ್ದೀರಾ. ಇದು ಶಿಥಿಲ ಆಗಿರೋದು ಇವತ್ತಲ್ಲ, ಭಾಳ ವರ್ಷಗಳಿಂದ ಶಿಥಿಲ ಆಗಿದೆ. ಆದರೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ನಾವು ಕೇಳಿದ ತಕ್ಷಣ ಕೋಟೆ ಸಂರಕ್ಷಣೆಯನ್ನು ಮಾಡಿ ಅಂತ ಅದಕ್ಕೆ ದುಡ್ಡು ಒದಗಿಸಿಕೊಟ್ಟಿದ್ದಾರೆ. ನಾವು ಹೇಳಿದ್ವಿ, ಅದರ ಜೊತೆಗೆ ಅರಮನೆ ಅವಶೇಷ ಏನು ಉಳಿದಿದೆ ಮತ್ತೆ ಅದು ಇನ್ನಷ್ಟು ಹಾಳಾಗುವ ಸಾಧ್ಯತೆ ಇದೆ ಅಂದಾಗ ಅರಮನೆ ಸಂರಕ್ಷಣೆ, ಅವಶೇಷಗಳ ಸಂರಕ್ಷಣೆಗೆ ಹಣ ಒದಗಿಸಿಕೊಟ್ಟಿದ್ದಾರೆ. ನಾವು ಹೇಳಿದ್ವಿ, ಇಲ್ಲಿ ಒಂದು ಟೂರಿಸಂ ಪ್ರವಾಸಿಗರನ್ನು ಆಕರ್ಷಣೆ ಮಾಡ್ತಕ್ಕಂತಹ ಕಿತ್ತೂರಿನ ಇತಿಹಾಸವನ್ನು ಆಧುನಿಕ ವಿಧಾನದಲ್ಲಿ ಇವತ್ತಿನ ಪೀಳಿಗೆಗೆ ಹೇಳ್ತಕ್ಕಂಥ ಒಂದು ಥೀಮ್ ಪಾರ್ಕ್ ಮಾಡಬೇಕು ಅಂತ ಕೇಳಿದ್ವಿ, ಅದಕ್ಕೆ ದುಡ್ಡು ಒದಗಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಸರ್ಕಾರ ಬಂದ ಮೇಲೆ ಕಿತ್ತೂರಿನ ಈ ಭಾಗದ ಇತಿಹಾಸ ಮತ್ತು ಈ ಸ್ಮಾರಕಗಳ ಅಭಿವೃದ್ಧಿಗೆ ಅರವತ್ತು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಈ ಬಾರಿ ಕಿತ್ತೂರು ವಿಜಯೋತ್ಸವದ ಇನ್ನೂರನೇ ವರ್ಷ ಸಂಭ್ರಮಾಚರಣೆ ಇರೋದ್ರಿಂದ ಇದನ್ನು ವಿಶೇಷವಾಗಿ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ಳಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶಣ್ಣ ಜಾರಕಿಹೊಳಿಯವರು, ನಾನು, ಶಾಸಕರೆಲ್ಲ ಕೂತ್ಕೊಂಡು ಐದು ಕೋಟಿ ರೂಪಾಯಿ ಅವರಿಗೆ ಮಂಜೂರು ಮಾಡಿಕೊಟ್ಟಿದ್ದೇವೆ ಅಡ್ವಾನ್ಸ್ ಆಗಿ. ಮೊದಲೆಲ್ಲ ಖರ್ಚು ಮಾಡಿಬಿಟ್ಟು ಆಮೇಲೆ ಬಿಲ್ ಕಳಿಸೋರು, ಈಗ ಅಡ್ವಾನ್ಸ್ ಆಗಿ ಐದು ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಹೇಳಿದ್ದೇವೆ, ಶಾಲಾ ಮಟ್ಟದಲ್ಲಿ ಎಲ್ಲ ಒಂದು ಚರ್ಚಾ ಸ್ಪರ್ಧೆ, ಪ್ರತಿಬಂಧ ಸ್ಪರ್ಧೆ ಆಗಬೇಕು ಕಿತ್ತೂರಿನ ಇತಿಹಾಸದ ಬಗ್ಗೆ ಮತ್ತು ಕಿತ್ತೂರಿನ ಇತಿಹಾಸದ ಒಂದು ರಥದ ರೀತಿಯಲ್ಲಿ ಒಂದು ವಾಹನಗಳನ್ನು ಬಿಟ್ಟು ಇದರ ಇತಿಹಾಸವನ್ನು ತಿಳಿ ಹೇಳಬೇಕು ರಾಜ್ಯದ ಎಲ್ಲ ಭಾಗದಲ್ಲಿ ಅಂತ. ಹಾಗಾಗಿ ಕಿತ್ತೂರು ಇದರ ಇತಿಹಾಸದ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದೆ, ಎಲ್ಲ ಬೆಂಬಲವನ್ನು ನಾವು ಕೊಟ್ಟಿದ್ದೇವೆ. ನಾವು ಬರೀ ಬಾಯಿ ಮಾತಿನಲ್ಲಿ ಅಲ್ಲ, ನಮ್ಮ ಸರ್ಕಾರ ಬಂದ ಮೇಲಿಂದ ಅರವತ್ತು ಕೋಟಿ ಹಣ ಕೊಟ್ಟಿದ್ದೀವಿ ಅಂದರೆ ಅದು ಸಾಕ್ಷಿ ಇದೆ. ಹಾಗೂ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ನಾವು. ಸೊ ಮುಂದೆಯೂ ಕೂಡ ಒಂದೇ ದಿನದಲ್ಲಿ ಎಲ್ಲ ಮಾಡಲಿಕ್ಕಾಗಲ್ಲ, ಇನ್ನೂ ನಾವು ಅನುಭವದ ಆಧಾರದ ಮೇಲೆ ಇನ್ನೂ ಏನೆಲ್ಲ ಅಭಿವೃದ್ಧಿ ಮಾಡಬೇಕು ಅದಕ್ಕೆ ಸರ್ಕಾರ ಬದ್ಧ ಇದೆ, ಅದನ್ನು ಕೈಗೆತ್ಕೊಳ್ತೇವೆ.
ನಮ್ಮ ಶಾಸಕರು ಕೂಡ ಇದೆಲ್ಲ ಆಗಬೇಕು ಅಂತೇಳಿದ್ರೆ ಅಷ್ಟೇ ಅವರು ನಮ್ಮ ಸರ್ಕಾರ ಬಂದಾಗಿಂದಾನು ಬಾಬಾ ಸಾಹೇಬ್ ಅವರು ಬಹಳ ಮುತುವರ್ಜಿಯಿಂದ ಕಿತ್ತೂರಿನ ಇತಿಹಾಸವನ್ನು ಉಳಿಸಿ ಬೆಳೆಸಲೇಬೇಕು ಅಂತ ಸರ್ಕಾರದ ಬೆನ್ ಬೆನ್ನತ್ತಿ ಅವರು ಕೂಡ ಭಾಳ ಪ್ರಯತ್ನವನ್ನು ಮಾಡಿದ್ದಾರೆ.
ದಸರಾಗೆ
ಸೊ ಇಷ್ಟು ನಾವು ಆಸಕ್ತಿ ತಗೋಬೇಕಾದ್ರೆ ಅವರ ಪ್ರಯತ್ನನೂ ಕೂಡ ಬಹಳ ಮುಖ್ಯವಾಗಿ ಕಾರಣ. ಸೊ ಜೊತೆಗೂಡಿ ಮಾಡೋಣ.
ಮೈಸೂರು ದಸರಾಗೆ ಕೊಡುವಂತ ಪ್ರಾಮುಖ್ಯತೆಯನ್ನ ಕಿತ್ತೂರು ಉತ್ಸವಕ್ಕೂ ಕೊಡಬೇಕು ಅನ್ನುವಂಥದ್ದು ಈ ಭಾಗದ ಜನರು ಒತ್ತಾಯ ಆಗಿದೆ ಸರ್.
ಮೈಸೂರು ದಸರಾದು ಒಂದು ಪ್ರತ್ಯೇಕ ಇತಿಹಾಸ ಇದೆ, ಅದನ್ನು ಬಹುಶಃ ನಾವು ಹೋಲಿಕೆ ಮಾಡಲಿಕ್ಕೆ ಆಗುತ್ತೋ ಬಿಡುತ್ತೋ. ಆದರೆ ಕಿತ್ತೂರ್ದು ಇತಿಹಾಸನೂ ಕೂಡ ತನ್ನದೇ ಆದಂಥ ಇತಿಹಾಸ ಇದೆ. ಸೊ ಕಿತ್ತೂರಿನ ಇತಿಹಾಸವನ್ನೇ ಆಧಾರವಾಗಿಟ್ಟುಕೊಂಡು ಮುಂದಿನ ಕಾರ್ಯಕ್ರಮಗಳನ್ನು ಖಂಡಿತವಾಗಿ ರೂಪಿಸ್ಕೊಳ್ಳೋಣ. ಇದರಲ್ಲಿ ಒಂದು ಕಡೆ ಹೆಚ್ಚು ಒಂದು ಕಡೆ ಕಡಿಮೆ ಅಂತೇನಿಲ್ಲ. ಈಗ ಕಳೆದ ಒಂದು ವರ್ಷದಿಂದ ಈಚೆಗೆ ಅರವತ್ತು ಕೋಟಿ ಅದು ಅನುದಾನ ಕೊಟ್ಟಿದ್ದೀವಿ ಅಂದರೆ ನಾವು ಬರೀ ಬಾಯಿ ಮಾತಿನಲ್ಲಿ ಬರೀ ಬುರುಡೆ ಭಾಷಣ ಮಾಡೋದಕ್ಕೆ ಹೇಳ್ತಾ ಇಲ್ಲ, ಅನುದಾನವನ್ನು ಕೊಟ್ಟಿದ್ದೇವೆ. ಇನ್ನೂ ಯಾವ ರೀತಿ ಇದನ್ನು ಬರುವ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಪಡಿಸ್ಬೋದು, ನಿಮ್ಮದು ಏನಾದರೂ ಸಲಹೆ ಇದ್ದರೆ ಕೊಡಿ, ಖಂಡಿತ ಸಲಹೆ ತಗೊಂಡು ಮಾಡೋಣ.
ಸರ್, ಹಿಂದಿನ ಸರ್
ದಸರಾದು ಅಲ್ಲಿಗೆ ಅನ್ವಯ ಆಗುತ್ತೆ, ಇಲ್ಲಿಗೆ ಅನ್ವಯ ಆಗುವಂಥದ್ದನ್ನ ಇಲ್ಲಿ ಡೆವಲಪ್ ಮಾಡೋಣ ಖಂಡಿತ.
ಸರ್ ಹಿಂದಿನ ಸರ್ಕಾರ ಮರು ಮರು ನಿರ್ಮಾಣದ ಕೋಟೆ ಯೋಜನೆ ಸಿದ್ಧವಾಗಿತ್ತು ಸರ್, ಈಗ ಕೈ ಬಿಟ್ಟಿದ್ದಾರೆ, ಏನಂತ ಗೊತ್ತಾಗಿಲ್ಲ. ಮರು ನಿರ್ಮಾಣದ ಕೋಟೆ ಯೋಜನೆ ಸಿದ್ಧ ಇತ್ತು ಸರ್, ಜಾಗೆ ಸಮಸ್ಯೆಯಿಂದ ಅದು ಕೈ ಬಿಟ್ಟಿದ್ದಾರೆ
ಇಲ್ಲ ನೋಡಿ, ಚೆಕ್ ಮಾಡ್ತಾನೆ, ಗೊತ್ತಿಲ್ಲ, ಅದು ನನ್ನ ಗಮನದಲ್ಲಿಲ್ಲ, ಚೆಕ್ ಮಾಡ್ತಾನೆ.
ಸರ್.
ಓಕೆ.
ಕೋಟೆಯ ಕೆಲ ಭಾಗ ಶಿಥಿಲಗೊಂಡಿದ್ದು ಇನ್ನಷ್ಟು ದುರಸ್ತಿ ಕಾಮಗಾರಿಯ ಅವಶ್ಯಕತೆ ಇದೆ. ಕೋಟೆಯ ಕುಸಿದ ಗೋಡೆಗಳನ್ನು ನವೀಕರಿಸಿ ಕೋಟೆಯ ಅವಶೇಷಗಳ ಸಂರಕ್ಷಣೆ ಮೂಲಕ ಇತಿಹಾಸವನ್ನು ಉಳಿಸುವ ಕಾರ್ಯ ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ಸಂಕಲ್ಪ ಶಿಂದೆ, ಕೆಎಂಎಂ ಕನ್ನಡ, ಬೆಳಗಾವಿ.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link, Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಸಲ್ಲಿಸಲಾದ ಅರ್ಜಿಗಳಲ್ಲಿ ಸ್ಯಾಟ್ಸ್ ಐಡಿ ಅಥವಾ ಸ್ಟೂಡೆಂಟ್ಸ್ ಐಡಿ ನಮೂದಾಗದ ಅರ್ಜಿಗಳಿಗೆ ಧನಸಹಾಯ ಮಂಜೂರು ಮಾಡಿಲ್ಲ. ಸದರಿ ಫಲಾನುಭವಿಗಳ ಪಟ್ಟಿಯನ್ನು ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಕೂಡಲೇ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿ ಹದಿನೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಐಡಿಗಳನ್ನು ಅಪ್ಡೇಟ್ ಮಾಡಿಕೊಳ್ಳಿ.